ಪುತ್ತೂರು ತಾಲೂಕಿನ ಸವಣೂರು ವಿದ್ಯಾರಶ್ಮಿ ವಿದ್ಯಾಲಯದ ವಾರ್ಷಿಕ ಕ್ರೀಡಾಕೂಟ, ಕ್ರೀಡಾ ಸಂಭ್ರಮ, ಬಹುಮಾನ ವಿತರಣೆ, ಸಮ್ಮಾನ ರಶ್ಮಿ ಹಾಗೂ ವಾರ್ಷಿಕೋತ್ಸವ ಸಮಾರಂಭ ಸಂಭ್ರಮ ರಶ್ಮಿ ಡಿಸೆಂಬರ್ 14, 19 ಹಾಗೂ 20ರಂದು ನಡೆಯಲಿದೆ ಎಂದು ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸವಣೂರು ಸೀತಾರಾಮ್ ರೈ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಪ್ರಸ್ತುತ ಸಂಸ್ಥೆಯಲ್ಲಿ ಎಲ್ಕೆಜಿ, ಪಿಯುಸಿ, ಬಿಸಿಎ ವ್ಯಾಸಂಗಗಳು ನಡೆಯುತ್ತಾ ಇದ್ದು, ಶಿಕ್ಷಣದಲ್ಲಿ ಹೊಸ ಸಾಧ್ಯತೆಗಳನ್ನು ತೆರೆದಿಡುವ ಪ್ರಯತ್ನವನ್ನ ಸಂಸ್ಥೆ ನಿರಂತರ ಪ್ರಯತ್ನ ಮಾಡ್ತಾ ಇದೆ. ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವಂತಹ ತರಗತಿ, ಲ್ಯಾಬೊರೇಟರಿ, ಸ್ಮಾರ್ಟ್ ಬೋರ್ಡು, ಅಟಲ್ ವಸತಿ ನಿಲಯಗಳು, ಆಟದ ಮೈದಾನ, ಮಕ್ಕಳ ಭದ್ರತೆಗಾಗಿ ಸಿಸಿ ಕ್ಯಾಮೆರಾ ಸೌಲಭ್ಯಗಳನ್ನು ಹೊಂದಿದೆ. ಅಲ್ಲದೆ 10ನೇ ತರಗತಿಯಲ್ಲಿ 15 ಬಾರಿ 100%ರಷ್ಟು ಫಲಿತಾಂಶ, ಪಿಯುಸಿ ವಾಣಿಜ್ಯ ವಿಭಾಗದಲ್ಲಿ 10 ಬಾರಿ, ವಿಜ್ಞಾನ ವಿಭಾಗದಲ್ಲಿ 4 ಬಾರಿ 100% ಫಲಿತಾಂಶ ಪಡೆದಿದೆ ಎಂದು ತಿಳಿಸಿದರು. ಡಿಸೆಂಬರ್ 14ರಂದು ನಡೆಯುವ ವಾರ್ಷಿಕ ಕ್ರೀಡಾಕೂಟವನ್ನ ಬೆಳಿಗ್ಗೆ 9:30ಕ್ಕೆ ನಗರ ಠಾಣಾ ಪೊಲೀಸ್ ಇನ್ಸ್ಪೆಕ್ಟರ್ ಆಂಜನೇಯ ರೆಡ್ಡಿ ಉದ್ಘಾಟಿಸಲಿದ್ದಾರೆ. ಡಿಸೆಂಬರ್ 19ರಂದು ಬೆಳಿಗ್ಗೆ 9:30ಕ್ಕೆ ನಡೆಯುವಂತಹ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಶ್ರೀ ಸುಬ್ರಹ್ಮಣ್ಯೇಶ್ವರ ಪಿಯು ಕಾಲೇಜಿನ ಪ್ರಾಂಶುಪಾಲ ಸೋಮಶೇಖರ್ ನಾಯಕ ಪಾಲ್ಗೊಳ್ಳಲಿದ್ದು, ಸಂಸ್ಥೆಯ ಆಡಳಿತಾಧಿಕಾರಿ ಅಶ್ವಿನ್ ಎಲ್ ಶೆಟ್ಟಿ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಶಿಕ್ಷಣ ಸಂಸ್ಥೆಗಳ ಸಂಚಾಲಕ ಸವಣೂರು ಕೆ ಸೀತಾರಾಮ್ ರೈ ಎಸ್, ಹಾಗೆಯೇ ಎನ್ಆರ್ ರೂರಲ್ ಎಜುಕೇಷನ್ ಟ್ರಸ್ಟಿ ಸುಂದರ್ ರೈ, ರಕ್ಷಕ ಶಿಕ್ಷಕ ಸಂಘದ ಉಪಾಧ್ಯಕ್ಷ ರಾಮ್ ಪ್ರಸಾದ್ ರೈ ಕಲಾಯಿ ಉಪಸ್ಥಿತರಿರುವರು ಎಂದು ತಿಳಿಸಿದರು. ಇನ್ನು ಡಿಸೆಂಬರ್ 20ರಂದು ನಡೆಯುವಂತಹ ವಾರ್ಷಿಕೋತ್ಸವ ಸಮಾರಂಭ ಸಂಭ್ರಮ ರಶ್ಮಿಯನ್ನ ಪುತ್ತೂರು ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರ ಉದ್ಘಾಟಿಸಲಿದ್ದು, ಅತಿಥಿಗಳಾಗಿ ಎಸಿಪಿ ನಜ್ಮಾ ಫಾರೂಕಿ, ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಡಿ ಮಾಧವ್ ಭಟ್ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಆಡಳಿತಾಧಿಕಾರಿ ಅಶ್ವಿನ್ ಎಲ್ ಶೆಟ್ಟಿ, ವಿದ್ಯಾರಶ್ಮಿ ಪಿಯು ಕಾಲೇಜು ಪ್ರಾಂಶುಪಾಲ ಸೀತಾರಾಮ್ ಕೇವಲ, ಹಾಗೆಯೇ ವಿದ್ಯಾಲಯದ ಪ್ರಾಂಶುಪಾಲೆ ಶಶಿಕಲಾ ಆಲ್ವ ಉಪಸ್ಥಿತರಿದ್ದರು.
ಅದಕ್ಕೆ ನಮ್ಮ ಸಂಭ್ರಮ ರಶ್ಮಿ ಅಂತ ಹೇಳುವ ರೀತಿಯಲ್ಲಿ ನಮ್ಮ ಸ್ಕೂಲ್ ಡೇ ನಡೀತದೆ. ಅದನ್ನು ಇನಾಗ್ರೇಷನ್ ಮಾಡಲಿಕ್ಕೆ ಜುಬಿನ್ ಮಾತ್ರ ನಮ್ಮ ಅಸಿಸ್ಟೆಂಟ್ ಕಮಿಷನರು ಮತ್ತು ಗೆಸ್ಟ್ ಆಫ್ ಆನರ್ ಆಗಿ ಮಿಸ್ಟರ್ ನಗ್ಮಾ ಫರೂಕಿ ಅಂತೇಳಿ, ಇದು ನೀವು ವಿಶೇಷ ಕಾಣ್ಬೋದು. ಅವರು ಇಲ್ಲಿ ಮುಂಚೆ ಎಕ್ಸೈಸ್ ಸೂಪರಿಂಟೆಂಡೆಂಟ್ ಒಬ್ಬರು ಇದ್ದರು, ನಮ್ಮ ಇಲಿಯಾಸ್ ಅಹ್ಮದ್ ಅಂತ, ಅವರ ಮಗಳು ಮತ್ತು ನಮ್ಮ ಭಾರಿ ಫ್ಯಾಮಿಲಿ ಫ್ರೆಂಡ್ ಅವಳು. ಹಾಗೆ ಅವರನ್ನು ಕೂಡ ಕರೆದವರು. ಈಗ ಪುತ್ತೂರು ಮಂಗಳೂರು ಟ್ರಾಫಿಕ್ ACP. ಅದೇ ರೀತಿ ನಮ್ಮ ಹಿರಿಯರಾದ ಡಾಕ್ಟರ್ ಮಾಧವ ಭಟ್ರು, ರಿಟೈರ್ಡ್ ಪ್ರಿನ್ಸಿಪಾಲ್, ಮತ್ತು ನನ್ನ ನಿರ್ದೇಶಕ ಮಿತ್ರ ಸುಂದರ ರೈಗಳು, ಅಶ್ವಿನ್ ಅವತ್ತು ಅಧ್ಯಕ್ಷತೆ ವಹಿಸ್ತಾನೆ. ಇದಿಷ್ಟು ಸ್ಕೂಲ್ ಡೇ ಬಗ್ಗೆ. ಇವತ್ತು ಎರಡನೇ ಪೇಪರ್ನಲ್ಲಿ ಉಂಟು ನೋಡಿ, ಎರಡನೇ ಒಂದು ಐಟಮ್ನಲ್ಲಿ ನಮ್ಮ ಶಾಲೆಯಲ್ಲಿ ನಾವು ಏನೆಲ್ಲ ಮಾಡಿದ್ದೇವೆ, ಯಾವ ರೀತಿಯ ಬದಲಾವಣೆ ತಂದಿದ್ದೇವೆ, ಮಕ್ಕಳ ಪೋಷಕರ ವ್ಯವಸ್ಥೆ, ಅವರ ಬೇಡಿಕೆ ಏನುಂಟು ಅದಕ್ಕೆ ಸರಿಯಾಗಿ ಸ್ಪಂದಿಸತಕ್ಕಂಥ ಒಂದು ವ್ಯವಸ್ಥೆಯನ್ನೆಲ್ಲ ಮಾಡಿದ್ದೇವೆ. ನಿಮಗೆ ಇದಿಷ್ಟು ನಮ್ಮ ಎರಡು ಕಾರ್ಯಕ್ರಮಗಳ ಬಗ್ಗೆ. ಇವತ್ತು ಒಂದೇ ದಿವಸ ನಿಮ್ಮನ್ನೆಲ್ಲ ಕರೆಯುವ ಅಂತೇಳಿ ಕರೆದದ್ದು. ನಿಮಗೇನಾದರೂ ಇದರ ಬಗ್ಗೆ ಮಾಹಿತಿ ಬೇಕು ಅಂತ ಕೇಳಿದರೆ ಸಹಕಾರ ನಮಗೆ ಬೇಕು. ಈಗ ನಮ್ಮ ಇದರಲ್ಲಿ ಮೇಲಿನ ಇದರಲ್ಲಿ 440, 445 ಅಷ್ಟೇ, 440 ಮಕ್ಕಳಿದ್ದಾರೆ. ಕೆಳಗಿನ ಇದರಲ್ಲಿ ಒಂದು 150 ಮಕ್ಕಳು, 125 ಅಷ್ಟೇ, ಒಟ್ಟು 600 ಅಂದಾಜು. ವಿಶೇಷ ಅಂತ ಹೇಳಿದರೆ ಹೌದು. ವಿಶೇಷ ಅಂತೇಳಿದರೆ ಕೊರೋನಾ ಸ್ಟಾರ್ಟ್ ಆಗುವ 19ಕ್ಕೆ ನಮ್ಮ ಹತ್ರ, ನಿಮ್ಮ ಹತ್ರ ಹೇಳೋದು ನಮ್ಮ ಕಷ್ಟ, 1050 ಮಕ್ಕಳಿದ್ದರು. ಅದರಲ್ಲಿ 380 ಮಕ್ಕಳು ಎರಡು ಹಾಸ್ಟೆಲ್ನಲ್ಲಿ. ನಾನು ಅಂಥ ಒಂದು ಹಳ್ಳಿ, ರಿಮೋಟ್ ಹಳ್ಳಿಯಲ್ಲಿ ನಿಮ್ಮ ಅಲ್ಲಿಂದ ಕಲಬುರಗಿ, ಬಿಜಾಪುರ, ಗದಗ, ಚಿಕ್ಕಮಗಳೂರು, ಹಾಸನ, ಮಡಿಕೇರಿ ಎಲ್ಲ ಒಟ್ಟು 380 ಮಕ್ಕಳಿದ್ದರು. ನಮ್ಮ ಆಗಿನ DC ಒಂದು ಘೋಷಣೆ ಮಾಡಿ ಹಾಸ್ಟೆಲ್ ಬಂದ್ ಮಾಡಿ ಅಂತ. ಹಾಸ್ಟೆಲ್ ಬಂದ್ ಮಾಡಿದ್ವಿ. ಮಕ್ಕಳೆಲ್ಲ ಹೋದವರು ಹತ್ಲಾಗಿದೆ, ನನಗೆ ಮಕ್ಕಳು ಇಲ್ಲ, ಇದು ಇಲ್ಲ, 1.5 ಕೋಟಿ ರೂಪಾಯಿ ಇಲ್ಲ. ಮತ್ತೆ ನಾವು
ಬಾಕಿ ಬಾಕಿ ಫೀಸ್, ಬಾಕಿ ಫೀಸ್.
ಮತ್ತೆ ಇದೆಲ್ಲ ಯಾವುದು ನಾವು TC ಕೊಡೋದಿಲ್ಲ ಅಂತ ಮಾಡಿದ್ರು. ಆಗ ಗೌರ್ಮೆಂಟ್ BOನಿಗೆ ಒಂದು ಅಧಿಕಾರ ಕೊಟ್ಟುಬಿಡ್ತು. ಯಾರು ಮ್ಯಾನೇಜ್ಮೆಂಟ್ ಏನು ಅಧಿಕಾರ ಇಲ್ಲ ಅವರಿಗೆ, BOನ ಹತ್ರ ಕೇಳಿಕೊಂಡು ನೀವು ಸರ್ಟಿಫಿಕೇಟ್ ಇಟ್ಕೊಂಡು ಹೋಗಿ. 60 ನಾನು ಆವತ್ತೆಲ್ಲ ವಿವೇಕಾನಂದದಲ್ಲಿ ಮತ್ತು ಫಿಲೋಮಿನದಲ್ಲಿ 2001ರಲ್ಲಿ ಸೀಟ್ ಸೈನ್ಸ್ಗೆ ಸೀಟ್ ಕೊಡ್ತಾ ಇರಲಿಲ್ಲ. ನೀವು ಕೇಳಿ ಗೊತ್ತಲ್ಲ, ಈಗ ಕೊಡ್ತಾರೆ, ಈಗ ಬಿಡಿ ನಾಯಿ ಸಂತೆ ಕಾಲೇಜ್ ಆಗಿದೆ ಈಗ. ಆವಾಗ ನಾನು 60 ಮಾರ್ಕು ಎರಡರಲ್ಲಿ ಮ್ಯಾಥ್ಸ್ ಮತ್ತು ಸೈನ್ಸಿನಲ್ಲಿ 120 ಮಾರ್ಕು ಸಿಕ್ಕಿದವನಿಗೆ ಕೊಡಬೇಕು ಅಂತ ಕೊಟ್ಟದ್ರಲ್ಲಿ ಒಂದು 50-100 ಇಂಜಿನಿಯರ್ಸ್ ಆಗಿದ್ದಾರೆ. ಒಂದು ಎರಡು ಮಕ್ಕಳು ಇವತ್ತು ಬಂದು ನನ್ನನ್ನು ಕಾಲಿಡ್ತಾರೆ, ಸರ್ ಎಂಗ್ಲೇನು ವಿವೇಕಾನಂದರ ಫಿಲೋಮಿನ ಪೊಗ್ಗೆರೆ ಫೀಸು ಕೊರ್ಜಿನ್ಲೇನು ಎಂಗ್ಲೇ ಕೊಡ್ತಾರಂತ. ಈಗ ಇಲ್ಲ, ಈಗ ಕಾಂಪಿಟೇಷನಿಂದಾಗಿ PU college ಎಷ್ಟು ಕೂಡ ಉಂಟು, ಎಳ್ಕೊಂಡು ಹೋಗುವಷ್ಟು ವ್ಯವಸ್ಥೆ. ಕ್ಲಾಸು ಮುಗಿಯೋದಕ್ಕೆ ಮುಂಚೆ ಬಂದು ಇನ್ನರು ವಹಿವಾಟೆಲ್ಲ ಮಾಡಿಕೊಂಡು ಮಕ್ಕಳನ್ನು ಹೇಗೆ ಹಾರಿಸಬೇಕು. ಈಗ ನನ್ನದೊಂದು ಮನಸ್ಸಿವರೆಗೆ LKGಯಿಂದ SLCವರೆಗೆ ಮಕ್ಕಳು ನನ್ನೊಟ್ಟಿಗೆ ಭಾರಿ ಪ್ರೀತಿಯಲ್ಲಿ ಸೀತಣ್ಣ ಸೀತಣ್ಣ ಕರೆಸ್ಕೊಂಡು ಓ ಜೈ. PUCಗಿಲ್ಲ, ನಮ್ಮದೇ PUC ಇದ್ದರೆ ಬೆಳಿಗ್ಗೆ ಅವರಿಗೆ ಒಂದು ಆಳ್ವರು ಬೇಕು, ಇಲ್ಲದ್ರೆ ಎಕ್ಸ್ಪರ್ಟ್ ಬೇಕು, ಇಲ್ಲದ್ರೆ ಇದು ಒಂದು ಯಾವುದುಂಟು ಇದೆಲ್ಲ ಹುಡುಕಿಕೊಂಡು ಹೋಗುದು. ಆವಾಗ ಅವರಿಗೆ ಇದೆಲ್ಲ ಒಳ್ಳೆತನ ಎಲ್ಲ ನೆನಪು ಬರೋದಿಲ್ಲ. ಈಗ ನಮ್ಮ ಜಾಗ ಎಲ್ಲ ನೀವೆಲ್ಲ ಬಂದಿರಿ, 20 ಎಕರೆ ಜಾಗ, 8 ಕೋಟಿದು ಬಿಲ್ಡಿಂಗ್ಗಳು, 2 200 ಮೀಟರ್ ಅದು, 4 ಬಸ್ಸುಗಳು, ಎಷ್ಟು 100 ಕಂಪ್ಯೂಟರ್ಗಳು, ಯಾವುದಕ್ಕೂ ಹಳ್ಳಿಯಲ್ಲಿ ಕೊರತೆ ಇಲ್ಲದ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇನೆ. 20 ಕೋಟಿ ಇನ್ವೆಸ್ಟ್ ಮಾಡಿದ್ದೇನೆ ಒಂದು ಹಳ್ಳಿಯಲ್ಲಿ. ಇವತ್ತಿನವರೆಗೆ ನಾನಾಗಲಿ ನನ್ನ ಹೆಂಡತಿ ಮಕ್ಕಳಾಗಲಿ ಅದರಿಂದ 100 ರೂಪಾಯಿ ಕೊಂಡೋಗ್ಲಿಕ್ಕಾಗಿಲ್ಲ. ಇದು ಅದಕ್ಕೆ ಹಾಕೋದು, ಅದಾಗಬೇಕು ಇದಾಗಬೇಕು.